ಪ್ರಾಡಕ್ಟ್ ಯಾವುದು, ಯಾವ ರೀತಿ ರಿಸಲ್ಟ್ ಬರ್ತಾ ಇದೆ, ಏನಾಗ್ತಾ ಇದೆ, ಇದು ಯಾವ ಪ್ರಾಡಕ್ಟ್ ಅಂತ ಕೇಳ್ತಾ ಇದ್ರಿ. ಆಲ್ರೆಡಿ ಗೊತ್ತಿರುವಂಗೆನೆ, ಎಲ್ಲರಿಗೂ ಸಮೇತ ಗೊತ್ತಿರುವಂಗೆ ಇದೊಂದು ಕಿಟ್ ಅನ್ನ ನೀವು ಗಮನಿಸಿರ್ತೀರಿ. ಈ ಕಿಟ್ ಅಲ್ಲಿ ಮೂರು ರೀತಿಯಾದಂತಹ ಪ್ರಾಡಕ್ಟ್ ಗಳನ್ನ ನೀವು ಗಮನಿಸಿರ್ತೀರಿ ಸ್ನೇಹಿತರೆ. ಮೀನ್ಸ್ ಎಲ್ಲರಿಗೂ ಸಮೇತ ಒಂದು ಕ್ವಶನ್ ಏನಂತಂದ್ರೆ, ತಿನ್ನುವಂಗಿಲ್ಲ, ಕುಡಿಯುವಂಗಿಲ್ಲ, ಹಚ್ಚಂಗಿಲ್ಲ, ಈ ಪ್ರಾಡಕ್ಟ್ ಇಂದ ಹೆಂಗೆ ಆರೋಗ್ಯದಲ್ಲಿ ರಿಸಲ್ಟ್ ಬರ್ತಾ ಇದೆ, ಯಾವ ರೀತಿ ಶುಗರ್ ಕಮ್ಮಿ ಆಯ್ತು, ಯಾವ ರೀತಿ ಬಿ ಪಿ ಕಮ್ಮಿ ಆಯ್ತು ಅನ್ನುವಂಥದ್ದನ್ನ ಎಲ್ಲರಿಗೂ ಸಮೇತ ನೀವು ತಿಳ್ಕೊಳ್ಳೋದಕ್ಕೆ ಎಷ್ಟೊಂದು ಕುತೂಹಲದಿಂದ ಇದ್ರಿ. ಅಥವಾ ಈ ಪ್ರಾಡಕ್ಟ್ ಹೆಂಗ್ ವರ್ಕ್ ಆಗ್ತಿದೆ, ಅಥವಾ ಈ ಪ್ರಾಡಕ್ಟ್ ಏನು ಅನ್ನುವಂಥದ್ದನ್ನ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡಕ್ ಹೋಗ್ತಿದ್ದೇನೆ ಸ್ನೇಹಿತರೆ. ಆಲ್ರೆಡಿ ಹೇಳ್ಬೋದು. ಮೊದಲನೇದಾಗಿ ಸ್ನೇಹಿತರೆ, ಈ ಪ್ರಾಡಕ್ಟ್ ಅನ್ನ ಇಡೀ ಇಂಡಿಯಾದಲ್ಲಿ ರೆವಲ್ಯೂಷನ್ ಮಾಡ್ತಿರುವಂತಹ, ಜೊತೆಗೆ ಇಡೀ ಇಂಡಿಯಾದಲ್ಲಿ ಪ್ರಾಡಕ್ಟ್ ನ ಸಪ್ಲೈ ಮಾಡ್ತಿರುವಂತಹ one and only company E Biotorium Network India Private Limited company ಅನ್ನುವಂಥದ್ದು ಇಡೀ ಇಂಡಿಯಾಕ್ಕೆ ಈ ಪ್ರಾಡಕ್ಟ್ ನ ಸಪ್ಲೈ ಮಾಡ್ತಿದೆ. ಓನ್ ಮ್ಯಾನುಫ್ಯಾಕ್ಚರ್, ಬೇರೆ ಎಲ್ಲೂ ಸಮೇತ ತರಿಸ್ತಾ ಇಲ್ಲ, ಓನ್ ಆಗಿ ಅವರೇ ಮ್ಯಾನುಫ್ಯಾಕ್ಚರ್ ಮಾಡ್ತಿರುವಂತಹ ಒಂದು ವಂಡರ್ಫುಲ್ ಪ್ರಾಡಕ್ಟ್ ಸ್ನೇಹಿತರೆ. ಅಂದ್ರೆ what is this product, ಅಂದ್ರೆ ಏನಿದು ಪ್ರಾಡಕ್ಟ್ ಅಂತಂದ್ರೆ ಸ್ನೇಹಿತರೆ, ಈ ಪ್ರಾಡಕ್ಟ್ ಬೇಸ್ ಆಗಿರುವಂತದ್ದು ನಮ್ಗೆ ನ್ಯಾಚುರಲ್ ಆಗಿ ಸಿಗುವಂತಹ ಫೈವ್ ಎಲಿಮೆಂಟ್ಸ್ ಗಳೇನಿದೆ, ಮೀನ್ಸ್ ನೀರು, ಗಾಳಿ, ಬೆಂಕಿ, ಆಕಾಶ, ಭೂಮಿ. ಮೀನ್ಸ್ ಈ ಫೈವ್ ಎಲಿಮೆಂಟ್ಸ್ ಗಳು ತುಂಬಾ ಇಂಪಾರ್ಟೆಂಟ್. ಬಟ್ ಈಗ ನಾವೇನ್ ಮಾಡಿದ್ದೇವೆ, ಆ ಫೈವ್ ಎಲಿಮೆಂಟ್ಸ್ ಗಳನ್ನು ಸಮೇತ ನಾವು ಹಾಳು ಮಾಡ್ತಾ ಬಂದಿದ್ದೇವೆ. ಅದರಲ್ಲಿ ಮೇನ್ ಆಗಿ ಹಾಳು ಮಾಡಿರುವಂತದ್ದು ನಮ್ಮ ಭೂಮಿ ಸ್ನೇಹಿತರೆ. ಭೂಮಿಯಿಂದ ಸಿಗುವಂತಹ ವಂಡರ್ಫುಲ್ ಎನರ್ಜಿ ಯಾವುದು ಅಂತಂದ್ರೆ ಮ್ಯಾಗ್ನೆಟಿಕ್ ಎನರ್ಜಿ. ಮ್ಯಾಗ್ನೆಟಿಕ್ ಎನರ್ಜಿಯಲ್ಲಿ ಈ ಪ್ರಾಡಕ್ಟ್ ಅನ್ನ ಒಂದು ವಂಡರ್ಫುಲ್ ಆಗಿ ಮ್ಯಾಗ್ನೆಟಿಕ್ ಎನರ್ಜಿನ ದೇಹಕ್ಕೆ ಕೊಡೋದಕ್ಕೆ ವಂಡರ್ಫುಲ್ ಪ್ರಾಡಕ್ಟ್ ನ ರೆಡಿ ಮಾಡಿದ್ದಾರೆ. ಅದಕ್ಕೂ ಮುಂಚೆ ಈ ಪ್ರಾಡಕ್ಟ್ ಬಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತ ವಂಡರ್ಫುಲ್ ಪ್ರಾಡಕ್ಟ್, ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಪ್ರಾಡಕ್ಟ್ ಸ್ನೇಹಿತರೆ. ಯಾಕೆಂತಂದ್ರೆ ಆರೋಗ್ಯ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಬೇಕಾಗಿರುವಂತದ್ದು. ಇಂದಿನ ಕಾಲದಲ್ಲಿ ಕೆಲವೊಂದು ವರ್ಷಗಳ ಹಿಂದೆ ಹೋಯ್ತು ಅಂತಂದ್ರೆ ನಮ್ಮ ಕಣ್ಣು ಮುಂದೆನೆ ಉದಾಹರಣೆಗಳಿದ್ದಾವೆ. ಎಂಬತ್ತು ವರ್ಷ ಬದುಕ್ತಾ ಇದ್ರು, ನೂರು ವರ್ಷ ಬದುಕ್ತಾ ಇದ್ರು, ನೂರು ವರ್ಷ ಕ್ರಾಸ್ ಆದವ್ರನ್ನು ಎಷ್ಟೋ ಜನ ನೋಡಿದ್ದೇವೆ ನಾವು. ಯಾವ ರೀಸನ್ಗೋಸ್ಕರ ಏನಕ್ಕೆ ಹಂಗ್ ಬದುಕ್ತಾ ಇದ್ರು ಅಂತ ಸ್ವಲ್ಪ ಸರ್ಚ್ ಮಾಡಿದಾಗ ನಮ್ಗೆ ಸಿಕ್ಕಂತ ಉತ್ತರ ಏನು, ಅಥವಾ ನಮ್ಮ ಕಣ್ಮುಂದೆ ಇರುವಂತ ಉತ್ತರಗಳೇನು ಅಂತಂದ್ರೆ ಸ್ನೇಹಿತರೆ, ಎಲ್ಲರಿಗೂ ಗೊತ್ತಿರುವಂತದ್ದೇ, ಇಂದಿನ ಕಾಲದಲ್ಲಿ ನಮ್ಮ ಇಂದಿನ ಸೀನಿಯರ್ಗಳು, ನಮ್ಮ ನಮ್ಮ ಇಂದಿನ ತಲೆಮಾರುಗಳಲ್ಲಿ ಅಥವಾ ಕೆಲವೊಂದು ವರ್ಷಗಳ ಹಿಂದೆ ಹೋಯ್ತು ಅಂತಂದ್ರೆ ಎಲ್ಲರೂ ಸಮೇತ ಆರೋಗ್ಯವಾಗಿರ್ತಿದ್ರು. ರೀಸನ್ ಒಂದೇನೆ, ಎಲ್ಲರೂ ಸಮೇತ ಫಿಸಿಕಲಿ ವರ್ಕ್ ಮಾಡ್ತಾ ಇದ್ರು, ಆಕ್ಟಿವ್ ಆಗಿರ್ತಾ ಇದ್ರು, ಬಾಡಿಲಿ ದೇಹನ ದಂಡಿಸಿ ಕೆಲಸ ಮಾಡ್ತಾ ಇದ್ರು ಸ್ನೇಹಿತರೆ. ಉದಾಹರಣೆಗಳಿಗೆ ಎಷ್ಟೊಂದು ರೀತಿ ಉದಾಹರಣೆಗಳು ನಮ್ಗೆ ನೋಡ್ತಾ ಹೋಗ್ಬೋದು ಸ್ನೇಹಿತರೆ. ಉದಾಹರಣೆಗೆ ಹೇಗೆ ಕಿಲೋಮೀಟರ್ ಗಟ್ಟಲೆ ನಡ್ಕೊಂಡೋಗಿ ರೆಸ್ಟ್ ರೂಮ್ಗೆ ಹೋಗ್ಬೇಕಾದ್ರು ಕಿಲೋಮೀಟರ್ ಗಟ್ಟಲೆ ಹೋಗ್ಬೇಕಾಗಿತ್ತು. ನೀರ್ ತರಬೇಕು ಅಂದ್ರೂ ಸಮೇತ ಕಿಲೋಮೀಟರ್ ಗಟ್ಟಲೆ ಹೋಗಿ ಬಾವಿಲಿ ನೀರ್ ಸೇದ್ತಾ ಇದ್ರು, ಇಲ್ಲ ಕೆರೆಗಳಲ್ಲಿ ನೀರ್ ಎತ್ಕೊ ಬರ್ತಾ ಇದ್ರು, ಇಲ್ಲ ಬೋರ್ವೆಲ್ಗಳಲ್ಲಿ ಫಿಸಿಕಲಿ ವ್ಯಾಯಾಮಗಳನ್ನ ಮಾಡ್ಕೊಂಡು ನೀರ್ಗಳನ್ನ ತರ್ತಾ ಇದ್ರು. ಸರಿ, ಯಾವುದೇ ಕೆಲಸ ಆಗಿರ್ಬೋದು, ಉದಾಹರಣೆಗೆ ಒಂದು ಮುದ್ದೆ ಮಾಡಬೇಕು, ಮುದ್ದೆ ತಿನ್ಬೇಕು ಅಂದ್ರು ಆ ಬೀಸೋ ಕಲ್ಲಲ್ಲಿ ಬೀಸಿ ಆ ಪೌಡರ್ ಮಾಡ್ಕೊಂಡು ಮುದ್ದೆ ಮಾಡ್ತಾ ಇದ್ವಿ. ಇಡ್ಲಿ ದೋಸೆಗಳಿಗೆ ಸಮೇತ ರುಬ್ಬೇಕು ಅಂದ್ರು ಆ ರುಬ್ಬೋ ಕಲ್ಲಲ್ಲಿ ರುಬ್ಬಿ ಬಾಡಿಗೆ ಎಕ್ಸರ್ಸೈಸ್ ಆಗ್ತಾ ಇತ್ತು.
ಚಟ್ನಿ ಮಾಡ್ಬೇಕು ಅಂದ್ರೂ ಅಷ್ಟೇ, ಯಾವುದೇ ಕೆಲಸ ತಗೊಳ್ಳಿ. ಉದಾಹರಣೆಗೆ ಒಂದು ಅನ್ನ ಮಾಡ್ಬೇಕು ಅಂದ್ರೂ ಸಮೇತ ಒಲೆ ಇಟ್ಟು ಸೌದೆ ಇಟ್ಟು ಒಂದು ಇಪ್ಪತ್ತು ನಿಮಿಷ, ಇಪ್ಪತ್ತೈದು ನಿಮಿಷ, ಮೂವತ್ತು ನಿಮಿಷ ಕಾಯ್ದು ಅವಾಗ ಊಟ ಮಾಡ್ತಾ ಇದ್ವಿ ನಾವು, ಆರೋಗ್ಯವಾಗಿರ್ತಾ ಇದ್ವಿ. ಆ ಗಂಜಿನೂ ಸಮೇತ ಕುಡಿತಾ ಇದ್ವಿ. ಸ್ನೇಹಿತರೆ, ಯಾವುದೇ ಕೆಲಸ ಆಗಿರ್ಲಿ, ಇಂದಿನ ಕಾಲದಲ್ಲಿ ಏನ್ ಮಾಡ್ತಿದ್ರು, ಫಿಸಿಕಲಿ ವರ್ಕ್ ಮಾಡ್ತಾ ಇದ್ವಿ ನಾವು. ಫಿಸಿಕಲಿ ವರ್ಕ್ ಮಾಡಿದ್ರೆ ಏನಾಗುತ್ತೆ, ಆಟೋಮೆಟಿಕಲಿ ಬಾಡಿ ಆಕ್ಟಿವ್ ಆಗ್ತಾ ಇತ್ತು ಸ್ನೇಹಿತರೆ. ಬಾಡಿ ಆಕ್ಟಿವ್ ಆದ್ರೆ ಏನಾಗುತ್ತೆ, ಆಟೋಮೆಟಿಕಲಿ ನಮ್ಮ ದೇಹದಲ್ಲಿ ರಕ್ತ ರಕ್ತ ಸರ್ಕ್ಯುಲೇಷನ್ ಆಗ್ತಾ ಇರುತ್ತೆ. ಬಾಡಿ ಆಕ್ಟಿವ್ ಆದ್ರೆ ಆಟೋಮೆಟಿಕಲಿ ಬಾಡಿ ಒಳಗಿಂತ ಆರ್ಗನ್ಸ್ಗಳು, ಪಾರ್ಟ್ಸ್ಗಳು ಆಕ್ಟಿವ್ ಆಗ್ತವೆ. ಪಾರ್ಟ್ಸ್ ಆಕ್ಟಿವ್ ಆದ್ರೆ ದೇಹದಲ್ಲಿ ರಕ್ತ ಚೆನ್ನಾಗಿ ಹರಿದಾಡ್ತಾ ಇತ್ತು, ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತಾ ಇತ್ತು. ಅದಕ್ಕೋಸ್ಕರ ಎಂಬತ್ತು ವರ್ಷ, ತೊಂಬತ್ತು ವರ್ಷ, ನೂರು ವರ್ಷ ಆರೋಗ್ಯವಾಗಿರ್ತಾ ಇದ್ರು. ಎಷ್ಟೊಂದು ಜನಕ್ಕೆ ಗೊತ್ತಿದೆ ಆರೋಗ್ಯವಾಗಿದ್ದಿದ್ದು, ಎಷ್ಟೊಂದು ಜನ ನೆಮ್ಮದಿ ಸಾವಾಗ ಸತ್ರಪ್ಪ ಅಂತ ಹೇಳ್ತಾ ಇದ್ರು ಅವಾಗ. ಬಟ್ ಈಗ ಹೇಗಿದೆ? ನೀವೇ ನಾವೇ ಒಂದ್ಸಲ ಯೋಚನೆ ಮಾಡೋಣ, ನೀವೇ ಒಂದ್ಸಲ ಥಿಂಕ್ ಮಾಡಿ ಸ್ನೇಹಿತರೆ. ಈಗ ಹೇಗಿದೆ? ಹುಟ್ಟಿದಂತ ಮಗುಗಳಿಗೆ ಶುಗರ್ಗಳಿದಾವೆ, ಹುಟ್ಟಿರುವಂತ ಮಗುಗಳಿಗೆ ಶುಗರ್ಗಳು ಬರ್ತಿದೆ, ಚಿಕ್ಕ ಚಿಕ್ಕ ಮಕ್ಕಳುಗಳಿಗೆ ಶುಗರ್ ಇದಾವೆ. ಇಪ್ಪತ್ತು ಇಪ್ಪತ್ತೈದು ವರ್ಷ ನಮ್ಮಂತ ಏಜ್ ಅವ್ರಿಗೆ ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಗಳಾಗ್ತಾ ಇದೆ. ಎಷ್ಟೊಂದು ಜನ ಹಾರ್ಟ್ ಪೇಷಂಟ್ಗಳು ಇವಾಗ ನಾವು ಹಾಸ್ಪಿಟಲ್ಗಳಿಗೆ ಹೋದ್ರೆ ಮೀನ್ಸ್ ಹಾರ್ಟ್ ಆಪರೇಷನ್ಗಳು ಆಗಿರ್ಬೋದು ಅಥವಾ ಎಷ್ಟೊಂದು ಹಾರ್ಟ್ ಹಾಸ್ಪಿಟಲ್ಗಳಿದಾವೆ, ಅಲ್ಲಿ ಹೋಯ್ತು ಅಂತ ನಾವು ಎಷ್ಟೊಂದು ನೋಡ್ಬೋದು, ಯಂಗ್ಸ್ಟರ್ಸ್ ಗಳಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಸ್ನೇಹಿತರೆ, ಏನಕ್ಕೋಸ್ಕರ, ಏನಕ್ಕೆ ಅಂತ ಅಂದ ತಕ್ಷಣ ನಮ್ಗೆ ಇರುವಂತ ಒಂದೇ ಒಂದು ರಿಸಲ್ಟ್ ಏನಂತಂದ್ರೆ ನಮ್ ಕಣ್ಮುಂದೆ ಈಗ ನಾವು ಮಾಡ್ತಿರುವಂತ ಒಂದು ಜೀವನ ಶೈಲಿ. ಎಕ್ಸಾಂಪಲ್, ಈಗ ಫಿಸಿಕಲಿ ವರ್ಕ್ ಇಲ್ಲ ಸ್ನೇಹಿತರೆ, ಇರುವಂತದ್ದು ಮೆಂಟಲಿ ವರ್ಕ್. ಮೆಂಟಲಿ ವರ್ಕ್ ಅಂದ್ರೆ ಯಾವ ರೀತಿ? ತಲೆಗೆ ಕೆಲಸ ಜಾಸ್ತಿ ಇದೆ, ಬಾಡಿಗೆ ಕೆಲಸ ಕಮ್ಮಿ ಇದೆ, ಮಿಷಿನ್ಗಳು ಕೆಲಸ ಮಾಡ್ತಾ ಇದಾವೆ ಇವಾಗ ನಮ್ಮ ಬದಲು. ಎಕ್ಸಾಂಪಲ್ ಎಷ್ಟೊಂದಿದಾವೆ. ಒಬ್ಬ ವ್ಯಕ್ತಿ ಆಟೋ ಓಡಿಸ್ತಾ ಇದ್ದಾರೆ ಅಂತಂದ್ರು ಆಟೋ ಓಡಿಸುವಂತ ವ್ಯಕ್ತಿನೂ ಸಮೇತ ಬಾಡಿ ಆಕ್ಟಿವ್ ಆಗೋದಿರೋದಿಲ್ಲ, ಓನ್ಲಿ ಅವರ ಸ್ಟೇರಿಂಗ್ ಕೈ ಮತ್ತೆ ಕಣ್ಣು ಅಷ್ಟೇ, ಜೊತೆಗೆ ಬ್ರೇಕ್ ಹಿಡಿಯೋ ಕಾಲ್ ಅಷ್ಟೇ, ಬಾಡಿ ಆಕ್ಟಿವ್ ಆಗಿಲ್ಲ. ಸ್ನೇಹಿತರೆ, ಯಾವುದೇ ಕೆಲಸ ತಗೋಬಹುದು. ಉದಾಹರಣೆಗೆ ಹಿಂದಿನ ಕಾಲದಲ್ಲಿ ಮನೆ ಓಡಿಸ್ಬೇಕಾದ್ರೆ ಬಗ್ಗಿ ಎಲ್ಲ ಬಟ್ಟೆ ಹಾಕೋ ಓಡಿಸ್ತಾ ಇದ್ರು. ಬಟ್ ಇವಾಗ ಮಾಫ್ ಮಿಷಿನ್ ಬಂದಿದೆ, ಮಾಫ್ ಸ್ಟಿಕ್ ಗಳಿದಾವೆ, ಎಷ್ಟೊಂದು ಮನೆಗಳಲ್ಲಿ ಹಂಗೆ ಇದೆ. ಹಿಂದಿನ ಕಾಲದಲ್ಲಿ ಬಟ್ಟೆ ಒಗಿಬೇಕು ಅಂತಂದ್ರೆ ಬಟ್ಟೆನ ಎತ್ತಿ ಎತ್ತಿ ಒಗಿತಾ ಇದ್ರು. ಬಟ್ ಈಗ ವಾಷಿಂಗ್ ಮಿಷಿನ್ ಬಂದಿದೆ. ಅಡಿಗೆ ಮಾಡ್ಬೇಕಾದ್ರೂ ಕಲ್ಲು ಸೌದೆ ಗೀದೆ ಎಲ್ಲ ಒತ್ಕೊ ಬರ್ತಾ ಇದ್ರು. ಬಟ್ ಇವಾಗ ಗ್ಯಾಸ್ ಸ್ಟವ್, ಗ್ಯಾಸ್ ಸ್ಟವ್ ಅಲ್ಲಿ ಮಾಡ್ತಾ ಇದ್ದೇವೆ, ಗ್ಯಾಸ್ ಅಲ್ಲಿ ಅಡಿಗೆ ಮಾಡ್ತಾ ಇದ್ದೇವೆ, ಕುಕ್ಕರ್ಗಳಲ್ಲಿ ಅನ್ನ ತಿಂತಾ ಇದ್ದೇವೆ. ಬಾಡಿಗೆ ಕೆಲಸ ಇಲ್ಲ ಸ್ನೇಹಿತರೆ. ಯಾವುದೇ ಕೆಲಸ ತಗೊಳ್ಬಹುದು, ಇದಕ್ಕಿಂತ I T ಕಂಪ್ನಿಯವರು ಇರ್ಬೋದು, ಸಾಫ್ಟ್ವೇರ್ ಕಂಪ್ನಿಯವರು ಇರ್ಬೋದು, ಏನ್ ಮಾಡ್ತಾ ಇದ್ದಾರೆ, ಹೋಗಿ ಹೋಗಿ ಕುತ್ಕೊಂಡ್ರೆ ಸಂಜೆ ಆದ್ಮೇಲೆ ರಿಟರ್ನ್ ಆಗುವಂಥದ್ದು. ಬರೀ ಚೇರ್ ಮೇಲೆ ಕೂತಿರ್ತಾರೆ, ಕೈ ಮೌಸ್ ಅಷ್ಟೇ ಕೈ ವರ್ಕ್ ಆಗುವಂಥದ್ದು. ನೀವು ನೋಡ್ತಾ ಇರ್ಬೋದು, ನೀವು ನೋಡ್ತಾ ಇದ್ರಿ ಪಿಕ್ಚರ್ಗಳಲ್ಲಿ ಸ್ನೇಹಿತರೆ, ಎಷ್ಟೊಂದು ಕೆಲಸಗಳು ಎಷ್ಟೊಂದು ಕೆಲಸಗಳಿರ್ಬೋದು. ಹಿಂದೆ ಹಂಡೆ ಒಳಗೆ ಸ್ನಾನ ಮಾಡ್ತಿದ್ವು, ಬಟ್ ಇವಾಗ ಗೀಸರ್ ಅದಕ್ಕೂ ಸಮೇತ. ಎಲ್ಲ ನಮಗೆ ಕಾಲವನ್ನು ನಾವು ಬದಲಾಯಿಸ್ಕೊಂಡಿದ್ದೇವೆ ಸ್ನೇಹಿತರೆ. ಫಾಸ್ಟ್ ಲೈಫ್ ಬಂದಿದೆ. ಫಿಸಿಕಲಿ ವರ್ಕ್ ಹೋಗಿ ಈಗ ಮೆಂಟಲಿ ವರ್ಕ್ ಆಗಿದೆ. ಮೆಂಟಲಿ ವರ್ಕ್ ಆದ್ರೆ ಆಟೋಮೆಟಿಕ್ ನಮ್ಮ ಬಾಡಿ ಆಕ್ಟಿವ್ ಆಗೋದಿಲ್ಲ. ಬಾಡಿ ಆಕ್ಟಿವ್ ಆಗಿರೋ ಬಾಡಿ ಪಾರ್ಟ್ಸ್ ಗಳಾಗಿರ್ಬೋದು, ಆರ್ಗನ್ಸ್ಗಳು ಆಕ್ಟಿವ್ ಆಗಿರೋದಿಲ್ಲ, ಬ್ಲಡ್ ಕ್ಲೀನ್ ಆಗಿ ಸಪ್ಲೈ ಆಗೋದಿಲ್ಲ ಎಲ್ಲಾ ಪಾರ್ಟ್ಸ್ಗೂ.
ಸ್ನೇಹಿತರೆ, ಅದಕ್ಕೋಸ್ಕರ ಎಷ್ಟೊಂದು ನೀವು ನೋಡ್ಬೋದು, ninety nine percent ninety nine percent ಯಾವುದೇ ಕಾಯಿಲೆಗಳು ಬರೋದಿಕ್ಕೂ ಇರೋದಿಕ್ಕೂ ಸೃಷ್ಟಿಯಾಗೋದಿಕ್ಕೂ ninety nine percent disease on disorder, ಯಾವುದೇ ಕಾಯಿಲೆಗಳು ಇರೋದಕ್ಕೂ ಮೂಲ ಕಾರಣ ಬಂದ್ಬಿಟ್ಟು poor blood circulation and oxygen level ಕಮ್ಮಿ ಇರುವಂತದ್ದು, ಲೋ ಆಕ್ಸಿಜನ್ ಲೆವೆಲ್ ಇರುವಂತದ್ದು. ಇವೆರಡೇ ರೀಸನ್, ಇವೆರಡೇ ರೀಸನ್ ಇರುವಂತದ್ದು. ಎಕ್ಸಾಂಪಲ್ ನೀವೇ ಎಷ್ಟೋ ನೋಡಿ ಸ್ನೇಹಿತರೆ, ಸ್ಟ್ರೋಕ್ ಆಗಿರುತ್ತೆ, ಪ್ಯಾರಲಿಸಿಸ್, ಆಡು ಭಾಷೆ ಲಕ್ಕ ಹೊಡಿತು ಅಂತ ಹೇಳ್ತೀವಲ್ಲ, ಇದಾಗೋದು ಯಾವ ರೀಸನ್ಗೋಸ್ಕರ ಸ್ನೇಹಿತರೆ? ಇದಾಗೋದು ಅಷ್ಟೇನೆ, ಹೈ ಬಿ ಪಿ ಆದ್ರೆ ಸ್ಟ್ರೋಕ್ ಆಗುತ್ತೆ. ಹೈ ಬಿ ಪಿ ಆಗೋದೇನಕ್ಕೆ? ಬಾಡಿ ಒಳಗೆ ರಕ್ತ ಗಟ್ಟಿ ಆಗ್ತಾ ಬಂತು ಅಂದ್ರೆ ಹೈ ಬಿ ಪಿ ಸ್ಟಾರ್ಟ್ ಆಗುತ್ತೆ, ಹಿಮೋಗ್ಲೋಬಿನ್ ಲೆವೆಲ್ ಜಾಸ್ತಿ ಆಯ್ತು ಅಂದ್ರೆ. ಸ್ನೇಹಿತರೆ, ಹಾರ್ಟ್ ಅಟ್ಯಾಕ್, ಹಾರ್ಟ್ ಅಲ್ಲಿ ವಾಲ್ ಇದೆ, ಹಾರ್ಟ್ಗೆ ಸಪ್ಲೈ ಮಾಡುವಂತಹ ರಕ್ತ ಸಪ್ಲೈ ಮಾಡುವಂತಹ ವಾಲ್ಗಳಿದಾವೆ. ಆ ವಾಲ್ಗಳಲ್ಲಿ ಪೈಪ್, ಮೀನ್ಸ್ ನಾವು ಏನಂತೀವಿ ಪೈಪ್ ಅಂತ ಅನ್ಕೊಳ್ಬಹುದು ನಾವು ಬೇಕಾದ್ರೆ, ಮೀನ್ಸ್ ಅದು ನರ್ವ್ಸ್ಗಳು, ನರಗಳು ಏನಿದೆಯಲ್ಲ, ಆ ಪೈಪ್ಸ್ ಏನಿದೆ, ಆ ಪೈಪ್ ಯಾವಾಗ ಬ್ಲಾಕೇಜಸ್ ಆಗುತ್ತೋ ಹಾರ್ಟ್ಗೆ ಬ್ಲಡ್ ಸಪ್ಲೈ ಆಗೋದಿಲ್ಲ. ಹಾರ್ಟ್ಗೆ ಬ್ಲಡ್ ಸಪ್ಲೈ ಆಗಿಲ್ವಾ, ಆಟೋಮೆಟಿಕಲಿ ನಮ್ಮ ದೇಹದಲ್ಲಿ ಹಾರ್ಟ್ ಅಟ್ಯಾಕ್ ಸ್ಟಾರ್ಟ್ ಆಗುತ್ತೆ. ಬ್ರೈನ್ಗೆ ಬ್ಲಡ್ ಸಪ್ಲೈ ಆಗಿಲ್ಲ, ಬ್ರೈನ್ ಸ್ಟ್ರೋಕ್ ಸ್ಟಾರ್ಟ್ ಆಗುತ್ತೆ. ಶುಗರ್ ಬರುವಂತದ್ದು ಪ್ಯಾಂಕ್ರಿಯಸ್ ಕರೆಕ್ಟ್ ಆಗಿ ಇನ್ಸುಲಿನ್ ಪಂಪ್ ಮಾಡಲಿಲ್ಲ ಅಂದ್ರೆ, ಕನ್ನಡದಲ್ಲಿ ಅದನ್ನ ಮೆದೋಜೀರಕ ಗ್ರಂಥಿ ಅಂತ ಕರೀತೇವೆ. ಸ್ನೇಹಿತರೆ, ಪ್ಯಾಂಕ್ರಿಯಸ್ ವರ್ಕ್ ಆಗ್ಬೇಕಾ, ಬ್ಲಡ್ ಕ್ಲೀನ್ ಆಗಿ ಸಪ್ಲೈ ಆಗ್ಬೇಕು. ಕಾಲಲ್ಲಿ ಎಷ್ಟೋ ಜನಕ್ಕೆ ದಪ್ಪ ದಪ್ಪ ನರಗಳು ಬರುತ್ತೆ, ಮೀನ್ಸ್ ಹಳ್ಳಿ ಭಾಷೆಯಲ್ಲಿ ದಪ್ಪ ನರ ಅನ್ಬೋದು ಅಥವಾ ಹಸಿರು ನರ ಅಂತ ಕರೀತಾರೆ. ಸ್ನೇಹಿತರೆ, ವೆರಿಕೋಸ್ ವೈನ್ಸ್, ಅಲ್ಲೂ ಸಮೇತ ಬ್ಲಡ್ ಸಪ್ಲೈ ಆಗಿಲ್ಲ ಅಂದ್ರೆ ಬ್ಲಡ್ ಕ್ಲಾಟ್ ಆಗಿ ಏನಾಗುತ್ತೆ, ನರಗಳು ದಪ್ಪ ಆಗ್ತಾ ಹೋಗುತ್ತೆ. ಆ ಎಷ್ಟೋ ಜನಕ್ಕೆ ಆಪರೇಷನ್ ಮಾಡಬೇಕು, ಕಟ್ ಮಾಡಬೇಕು ನರಗಳನ್ನ. ಎಷ್ಟೊಂದು ಉದಾಹರಣೆ ಇದೆ, ಪೈಪ್ಗಳಾಗ್ತಾ ಇರೋದ್ರ ಬಗ್ಗೆ. ಸ್ನೇಹಿತರೆ, ಯಾವುದೇ ಡಿಸೀಸ್ ತಗೊಳ್ಳಿ, ಯಾವುದೇ ಡಿಸೀಸ್ ತಗೊಳ್ಳಿ, ಕ್ಯಾನ್ಸರ್ ಬರುವಂತದ್ದು ಅಷ್ಟೇ, ಸೆಲ್ಸ್ಗಳು ಕೊಳೆಯಕ್ಕೆ ಸ್ಟಾರ್ಟ್ ಆದಾಗ. ಸ್ನೇಹಿತರೆ, ಯಾವುದೇ ಡಿಸೀಸ್ ನೈಂಟಿ ನೈನ್ ಪರ್ಸೆಂಟ್ ಯಾವ್ಯಾವ ಕಾಯಿಲೆಗಳಿದೆ ಎಲ್ಲದಕ್ಕೂ ಇರುವಂತದ್ದು ಎರಡೇ ರೀಸನ್, ಒಂದು poor blood circulation and low oxygen level. ಸ್ನೇಹಿತರೆ, ಈ ಡಿಸೀಸ್ಗಳ ಕರೆಕ್ಟ್ ಸರಿ ಆಗ್ಬೇಕಾದ್ರೆ ಏನ್ ಮಾಡಬೇಕು? ಬಾಡಿ ಆಕ್ಟಿವ್ ಆಗಿರ್ಬೇಕು, ಫಿಸಿಕಲಿ ವರ್ಕ್ ಮಾಡಬೇಕು. ಫಿಸಿಕಲಿ ವರ್ಕ್ ಮಾಡಬೇಕು ಅಂತಂದ್ರೆ ಒಂದು ಜಿಮ್ಗೆ ಹೋಗ್ಬೋದು, ಇಲ್ಲ ಯೋಗ ಮಾಡ್ಬೋದು, ಇಲ್ಲ ಹಿಂದಿನ ಕಾಲದ ತರ ಅಗ್ರಿಕಲ್ಚರ್ ಬಾಡಿನ ದೇಹನ ದಂಡಿಸಿ ಕೆಲಸ ಮಾಡಬೇಕು. ಬಟ್ ಈಗಲೂ ಅಗ್ರಿಕಲ್ಚರ್ ದೇಹನ ದಂಡಿಸಕ್ಕೆ ಹಿಂದೆ ಹಸುಗಳಲ್ಲಿ, ಎತ್ತುಗಳಲ್ಲಿ ಏನ್ ಮಾಡ್ತಿದ್ರು, ಹೊಲ ಉಳ್ತಾ ಇದ್ರು. ಬಟ್ ಇವಾಗ ಎಲ್ಲ ಟ್ರ್ಯಾಕ್ಟರ್ಗಳನ್ನ ಯೂಸ್ ಮಾಡ್ತಾ ಇದ್ದೇವೆ, ಮಿಷಿನ್ಗಳನ್ನ ಯೂಸ್ ಮಾಡ್ತಾ ಇದ್ದೇವೆ ಸ್ನೇಹಿತರೆ. ಸ್ನೇಹಿತರೆ, ಇದೆಲ್ಲ ಸರಿ ಹೋಗ್ಬೇಕು ಅಂದ್ರೆ ಹಿಂದಿನ ಕಾಲದಲ್ಲಿ ಉದಾಹರಣೆಗೆ ಮನುಷ್ಯನ ದೇಹದಲ್ಲಿ ರಕ್ತ ಹರಿದಾಡೋದಕ್ಕೆ ಇನ್ನೊಂದು ಕಾರಣ ಇತ್ತು. ಹಿಂದಿನ ಕಾಲದಲ್ಲಿ ಬರೀ ಕಾಲಲ್ಲಿ ತಿರುಗಾಡ್ತಾ ಇದ್ವಿ, ಬರೀ ಕಾಲಲ್ಲಿ ತಿರುಗಾಡ್ತಾ ಇದ್ವಿ. ಭೂಮಿ ಮಣ್ಣು ಏನಿದೆಯಲ್ಲ ಅದು ನಮ್ಮ ಪಾದಕ್ಕೆ ಟಚ್ ಆಗ್ತಾ ಇತ್ತು. ಪಾದಕ್ಕೆ ಟಚ್ ಆದ್ರೆ ಭೂಮಿಯಿಂದ ಸಿಗುವಂತ ವಂಡರ್ಫುಲ್ ಎನರ್ಜಿ, ಮ್ಯಾಗ್ನೆಟಿಕ್ ಎನರ್ಜಿ. ನಮ್ಮ ದೇಹದಲ್ಲಿ ಕಬ್ಬಿಣ ಅಂಶ ಇದೆ, ಐರನ್ ಕಂಟೆಂಟ್ಸ್ ಇದೆ. ಆ ಐರನ್ ಕಂಟೆಂಟ್ಸ್ ಇರುವಂತದ್ದೇ ನಮ್ಮ ದೇಹದಲ್ಲಿ ರಕ್ತನ ಸರ್ಕ್ಯುಲೇಷನ್ ಮಾಡಿಸೋದಕ್ಕೆ ಆ ಮ್ಯಾಗ್ನೆಟಿಕ್ ಎನರ್ಜಿಯಿಂದ ಸಪ್ಲೈ ಆಗ್ತಾ ಇತ್ತು ಸ್ನೇಹಿತರೆ. ಬಟ್ ಇವಾಗ ನಾವು ಮಣ್ಣಿಗೂ ನಮ್ಮ ದೇಹಕ್ಕೂ ಸಂಬಂಧನೇ ಇಲ್ಲ ಆಗಿದೆ. ನಮ್ಮ ಪಾದಗಳು ಮಣ್ಣಿನ ಟಚ್ ಆಗಿ ಎಷ್ಟೋ ತಿಂಗಳುಗಳು, ದಿನಗಳು, ಎಷ್ಟೊಂದು ದಿನಗಳಾಗೋಗಿದಾವೆ. ಯಾಕೆಂತಂದ್ರೆ ಹೊರಗಡೆ ಮಣ್ಣಲ್ಲಿ ತಿರುಗಾಡ್ತೀವ, ಸ್ಲಿಪ್ಪರ್ ಶೂ ಯೂಸ್ ಮಾಡ್ತೀವಿ. ಮನೆ ಒಳಗೆ ಬರ್ತೀವಿ, ಟೈಲ್ಸ್ಗಳಿರ್ತದೆ, ಕಾಂಕ್ರೀಟ್ಗಳು, ಮನೆ ಕೆಳಗಡೆ ಇಳಿತೀವಿ, ಕಾಂಕ್ರೀಟ್ ರೋಡು, ಸಿಮೆಂಟ್ ರೋಡು, ಬೈಕ್ಗಳು ಯೂಸ್ ಮಾಡ್ತೀವಿ, ವೆಹಿಕಲ್ಗಳು ಯೂಸ್ ಮಾಡ್ತೀವಿ.
ಪಕ್ಕದ ರೋಡ್ಗೆ ಹೋಗ್ಬೇಕು, ಹಾಲ್ ತರಬೇಕಾದ್ರೂ ಬೈಕ್ ಯೂಸ್ ಮಾಡ್ತಾ ಇದ್ದೇವೆ ಇವಾಗ. ಸ್ನೇಹಿತರೆ, ಯಾವುದೇ ಕೆಲಸ ತಗೊಳ್ಳಿ, ನಮ್ಮ ಭೂಮಿಗೂ ನಮಗೂ ಕನೆಕ್ಟಿವಿಟಿನೇ ತಪ್ಪೋಗಿದೆ. ಮನುಷ್ಯ ಊಟ ಇಲ್ಲದೆ ಬೇಕಾದ್ರೆ ಒಂದ್ ವಾರ ಇರ್ಬೋದೇನೋ, ನೀರ್ ಕುಡಿದೇ ಬೇಕಾದ್ರೆ ಇರ್ಬೋದು ಒಂದ್ ಮೂರ್ನಾಲ್ಕು ದಿನ, ಉಸಿರು ಕಟ್ಕೊಂಡ್ ಬೇಕಾದ್ರೆ ಮೂವತ್ತು ಸೆಕೆಂಡ್ ನಲ್ವತ್ತು ಸೆಕೆಂಡ್ ಇರ್ಬೋದೇನೋ. ಬಟ್ ಮನುಷ್ಯನ ದೇಹಕ್ಕೆ ಮ್ಯಾಗ್ನೆಟಿಕ್ ಎನರ್ಜಿ ಇಲ್ಲ ಅಂದ್ರೆ ಮೂರ್ ಸೆಕೆಂಡ್ ಸಮೇತ ಇರೋದಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಬಟ್ ಅಂತ ಎನರ್ಜಿ ನಮ್ಗೆ ಸಿಗ್ತಾ ಇದೆಯಾ? ಸಿಗ್ತಾ ಇದೆ, ಬಟ್ ಎಷ್ಟು ಬೇಕೋ ಅಷ್ಟು ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ವಂಡರ್ಫುಲ್ ಆಗಿರುವಂತಹ ಪ್ರಾಡಕ್ಟ್ ನ ಕಂಪನಿ ರೆಡಿ ಮಾಡಿದೆ. ಈ ಪ್ರಾಡಕ್ಟ್ ಬೇರೆ ಯಾವುದು ಅಲ್ಲ, ನೀವು ನೋಡಿದಂತಹ, ನಿಮಗೆ ಗೊತ್ತಿರುವಂತಹ, ತಿನ್ನೋಂಗೂ ಇಲ್ಲ, ಕುಡಿಯೋಂಗೂ ಇಲ್ಲ, ಹಚ್ಚೋಂಗೂ ಇಲ್ಲ, ಚುಚ್ಚೋಂಗೂ ಇಲ್ಲ, ಇಂಥ ವಂಡರ್ಫುಲ್ ಪ್ರಾಡಕ್ಟ್ ಸ್ನೇಹಿತರೆ ಬೇರೆ ಯಾವುದು ಅಲ್ಲ, ಅದೇ ಮ್ಯಾಗ್ನೆಟಿಕ್ ಮ್ಯಾಟ್ರಸ್ ಪ್ಯಾಡ್ ಅನ್ನುವಂಥದ್ದು. ನೀವು ನೋಡ್ತಾ ಇರ್ಬೋದು ಮ್ಯಾಗ್ನೆಟಿಕ್ ಮ್ಯಾಟ್ರಸ್ ಪ್ಯಾಡ್ ಅನ್ನುವಂಥದ್ದು. ಮ್ಯಾಟ್ರಸ್ ಅಂದ್ರೆ ಹಾಸಿಗೆ, ಅದ್ರ ಮೇಲೆ ಹಾಸುವಂತ ಒಂದು ಪ್ಯಾಡ್ ಇದೆ ಸ್ನೇಹಿತರೆ. ಇದ್ರ ಒಳಗಡೆ ಮ್ಯಾಗ್ನೆಟ್ ನ ಯೂಸ್ ಮಾಡಿರ್ತಾರೆ ಸ್ನೇಹಿತರೆ. ಮ್ಯಾಗ್ನೆಟ್ ಯಾವ ಮ್ಯಾಗ್ನೆಟ್? ನಾವೆಲ್ಲ ಸ್ಕೂಲಲ್ಲಿ ಚಿಕ್ಕ ವಯಸ್ಸಲ್ಲಿ ಕಪ್ಪು ಕಲರ್ ಮ್ಯಾಗ್ನೆಟ್ ಗಳನ್ನ ನೋಡಿದ್ದೇವೆ, ಬ್ಲಾಕ್ ಕಲರ್ ಮ್ಯಾಗ್ನೆಟ್ ನ ನೋಡಿದ್ದೇವೆ, ಆಟ ಆಡಿದ್ದೇವೆ, ಮಣ್ಣಲ್ಲಿ ಆಟ ಆಡಿದ್ದೇವೆ. ಟೂ ಟೈಪ್ ಆಫ್ ಮ್ಯಾಗ್ನೆಟ್ ಬರುತ್ತೆ. ಒಂದು industrial magnet means electro magnet ಅಂತ ಕರಿತೇವೆ, ಇನ್ನೊಂದು ನ್ಯಾಚುರಲ್ ಮ್ಯಾಗ್ನೆಟ್, ಸ್ವಾಭಾವಿಕವಾಗಿ ಸಿಗುವಂತದ್ದು. ನಮ್ಮ ಕೈನ ಫುಲ್ ರಬ್ ಮಾಡಿ ಹಿಂಗ್ ಮಾಡಿದ್ರೆ ಅಲ್ಲಿ ಗೊತ್ತಾಗುತ್ತೆ ನಮಗೆ ಮ್ಯಾಗ್ನೆಟಿಕ್ ಫೋರ್ಸ್ ಹೆಂಗಿದೆ ಅಂತ. ನಾವು ಸ್ಕೂಲ್ಗಳಲ್ಲಿ ಪೆನ್ನ ತಲೆಗೆ ಹಾಕಿ ಪೇಪರ್ಗಳಿಗೆ ಅಂಟಿಸ್ತಾ ಇದ್ದು, ಅಂಟ್ಕೊಳ್ತಾ ಇತ್ತು, ಅದು ಮ್ಯಾಗ್ನೆಟಿಕ್ ಪವರ್. ಇದೇ ರೀತಿ ನ್ಯಾಚುರಲ್ ಆಗಿ ಮ್ಯಾಗ್ನೆಟಿಕ್ ಪವರ್ ಇರುವಂತಹ, ಮ್ಯಾಗ್ನೆಟಿಕ್ ಎನರ್ಜಿ ಇರುವಂತಹ ನ್ಯಾಚುರಲ್ ಮ್ಯಾಗ್ನೆಟ್ ನ ಇಲ್ಲಿ ಯೂಸ್ ಮಾಡಿದರೆ ಸ್ನೇಹಿತರೆ, ಸ್ವಾಭಾವಿಕವಾಗಿ ಮನುಷ್ಯ ರೆಡಿ ಮಾಡಿರೋದಲ್ಲ, ಸ್ವಾಭಾವಿಕವಾಗಿ ಭೂಮಿ ಒಳಗಡೆ ಸಿಗುವಂತಹ ಮ್ಯಾಗ್ನೆಟ್ ನ ಇಲ್ಲಿ ಯೂಸ್ ಮಾಡುವಂತದ್ದು ನಿಯೋಡಿಯಂ ಮ್ಯಾಗ್ನೆಟ್ ಅನ್ನುವಂಥದ್ದು. ನಿಯೋಡಿಯಂ ಪ್ರಪಂಚದ ರೇರ್ ಪ್ಲೇಸ್ ಗಳಲ್ಲಿ ಸಿಗುವಂತಹ ಮ್ಯಾಗ್ನೆಟ್ ಇದು. ಈ ಮ್ಯಾಗ್ನೆಟ್ ಪೌಡರ್ ತರ ಕಲ್ಲುಗಳಲ್ಲಿ ಮೈನಿಂಗ್ ಮಾಡಿ ಪೌಡರ್ ತರ ಇರುವಂತದನ್ನ ಶರ್ಟ್ ಬಟನ್ ಸೈಜ್ ಅಲ್ಲಿ ರೆಡಿ ಮಾಡಿರ್ತಾರೆ ಸ್ನೇಹಿತರೆ. ಈ ರೀತಿ ಇರುತ್ತೆ. ಈ ಮ್ಯಾಗ್ನೆಟ್ ನ ಈ ಮ್ಯಾಟ್ರಸ್ ಪ್ಯಾಡ್ ಒಳಗಡೆ ಹಾಕಿರ್ತಾರೆ. ತ್ರೀ ಬೈ ಸಿಕ್ಸ್ ಸೈಜ್ ಬರುತ್ತೆ, five point five by six size ಬರುತ್ತೆ. ಎರಡು ರೀತಿಯಾದಂತಹ ಸೈಜ್ ಗಳಲ್ಲಿ ಮ್ಯಾಟ್ರಸ್ ಪ್ಯಾಡ್ ಸಿಗ್ತಾ ಇದೆ. ತ್ರೀ ಬೈ ಸಿಕ್ಸ್ ಸೈಜ್ ಅಲ್ಲಿ ತೊಂಬತ್ತು ಮ್ಯಾಗ್ನೆಟ್ ಹಾಕಿರುತ್ತೆ ನಾರ್ಮಲ್ ಪ್ರಾಡಕ್ಟ್ ಅಲ್ಲಿ. ಆ ಮ್ಯಾಗ್ನೆಟ್ ನಲವತ್ತೈದು ಮ್ಯಾಗ್ನೆಟ್ ನಾರ್ತ್ ಪೋಲ್, ನಲವತ್ತೈದು ಮ್ಯಾಗ್ನೆಟ್ ಸೌತ್ ಪೋಲ್ ಸ್ನೇಹಿತರೆ. ಇದರ ಬಗ್ಗೆ ಹೆಚ್ಚು ಮಾಹಿತಿಗಳನ್ನ ನಿಮ್ಗೆ ತಿಳ್ಕೊಳ್ಬೇಕು. ಇವಾಗ ಇನ್ನೂ ಹೇಳ್ತಾ ಇದ್ದೇನೆ, ಇನ್ನೂ ಹೆಚ್ಚು ಪ್ರಾಡಕ್ಟ್ ಬಗ್ಗೆ ತಿಳ್ಕೋಬಹುದು ಸ್ನೇಹಿತರೆ. ಈ ಮ್ಯಾಗ್ನೆಟ್ ಏನ್ ಮಾಡ್ತಾರೆ, ನಾರ್ತ್ ಪೋಲ್ ಸೌತ್ ಪೋಲ್ ತರ ಹಾಕಿರ್ತಾರೆ. ನಲವತ್ತೈದು ಮ್ಯಾಗ್ನೆಟ್ ನಾರ್ತ್ ಪೋಲ್, ನಲವತ್ತೈದು ಮ್ಯಾಗ್ನೆಟ್ ಸೌತ್ ಪೋಲ್. ಇದೇನ್ ಮಾಡ್ತಾರೆ, ನಮ್ಮ ಬಾಡಿ ಅದ್ರ ಮೇಲೆ ನಾವು ಹಾಸಿಗೆ ಮೇಲೆ ಹಾಸ್ಕೊಂಡು ಅದ್ರ ಮೇಲೆ ನಾವು ಮಲ್ಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ರಕ್ತ ಇದೆ, ರಕ್ತದಲ್ಲಿ ಹಿಮೋಗ್ಲೋಬಿನ್ ಕಂಟೆಂಟ್ಸ್ ಇದೆ, ಹಿಮೋಗ್ಲೋಬಿನ್ ಐರನ್ ಕಂಟೆಂಟ್ಸ್, ಕಬ್ಬಿಣಾಂಶ ಅಂತ ಹೇಳ್ತೇವೆ. ಮ್ಯಾಗ್ನೆಟ್ ಕೆಲಸ ಕಬ್ಬಿಣಾಂಶನ ಎಳೆಯುವಂತದ್ದು. ನೀವು ನೋಡ್ಬೋದು ಮ್ಯಾಗ್ನೆಟ್ ಹಿಂಗ ಅಂಟಿಸಿದಾಗ ಏನಾಗುತ್ತೆ, ಮ್ಯಾಗ್ನೆಟ್ ಅಂಟ್ಕೊಳ್ಳುತ್ತೆ. ಅದೇ ಅಪೋಸಿಟ್ ಒಂದು ಮ್ಯಾಗ್ನೆಟ್ ಹಿಂಗ ಉಲ್ಟಾ ಮಾಡಿದಾಗ ಅದು ಅಪೋಸ್ ಆಗುತ್ತೆ. ಅದೇ ರೀತಿ ಮ್ಯಾಗ್ನೆಟ್ ಒಳಗಡೆ ಹಾಕಿರುವಂತದ್ದು. ಇದೇನ್ ಮಾಡುತ್ತೆ, ನಮ್ಮ ದೇಹದಲ್ಲಿರುವಂತಹ ಕಬ್ಬಿಣಾಂಶನ ನಲವತ್ತೈದು ಮ್ಯಾಗ್ನೆಟ್ ಅಟ್ರಾಕ್ಟ್ ಮಾಡಿದ್ರೆ ನಲವತ್ತೈದು ಮ್ಯಾಗ್ನೆಟ್ ಅಪೋಸ್ ಮಾಡುತ್ತೆ. ಆಗ ನಮ್ಮ ದೇಹದಲ್ಲಿ ಏನಾಗುತ್ತೆ, ಕಾಲಿನ ತುದಿಯಿಂದ ಹಿಡಿದು ತಲೆ ಕೂದಲವರೆಗೂ ಸಮೇತ ಇರುವಂತಹ ನರಗಳಲ್ಲಿ ಎಲ್ಲೆಲ್ಲಿ ರಕ್ತ ಬ್ಲಾಕೇಜಸ್ ಗಳಾಗಿದೆಯೋ, ಎಲ್ಲೆಲ್ಲಿ ರಕ್ತ ಹರಿದಾಡೋದಕ್ಕಾಗೋದಿಲ್ವೋ ಆ ರೀತಿಯ ರಕ್ತವನ್ನ, ಗಟ್ಟಿ ಇರುವಂತಹ ರಕ್ತವನ್ನ ಸ್ಮೂತ್ ಮಾಡಿ ನಮ್ಮ ದೇಹದಲ್ಲಿ ರಕ್ತನ ಟೋಟಲಿ ಬಾಡಿ ಒಳಗೆ ಸಪ್ಲೈ ಕ್ಲೀನ್ ಆಗಿ ಸರ್ಕ್ಯುಲೇಟ್ ಆಗೋ ರೀತಿ ಮಾಡುತ್ತೆ ಸ್ನೇಹಿತರೆ.
ಈ ರೀತಿ ದೇಹದಲ್ಲಿ ರಕ್ತ ಸರ್ಕ್ಯುಲೇಟ್ ಆಗೋದ್ರಿಂದ ಮುನ್ನೂರಕ್ಕೂ ಹೆಚ್ಚು ಕಾಯಿಲೆಗಳು, ಡಿಸೀಸ್ಗಳು ಕ್ಲಿಯರ್ ಆಗಿದಂತಹ ಉದಾಹರಣೆಗಳಿದ್ದಾವೆ. ನೀವು ಆಲ್ರೆಡಿ ಎಷ್ಟೊಂದು ನೀವು ಯೂಟ್ಯೂಬ್ಗಳಲ್ಲಿ, ನಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡಿರ್ಬೋದು ಸ್ನೇಹಿತರೆ. ವಂಡರ್ಫುಲ್ ಆಗಿರುವಂತಹ ರಿಸಲ್ಟ್ ಗಳನ್ನ ಬಂದಿದೆ. ಉದಾಹರಣೆ ಯಾವ್ಯಾವ ರಿಸಲ್ಟ್ ಬಂದಿರ್ಬೋದು? ಸ್ಟ್ರೋಕ್ ವಂಡರ್ಫುಲ್ ರಿಸಲ್ಟ್ ಬಂದಿದೆ ಸ್ನೇಹಿತರೆ. ಸ್ಟ್ರೋಕ್ ಆಗಿರ್ಬೋದು, ಶುಗರ್, ಹೈಯೆಸ್ಟ್ ಶುಗರ್ ಇದ್ದದ್ದು ನಾರ್ಮಲ್ ಸ್ಥಿತಿಗೆ ಬಂದಿದೆ. ಬಿ ಪಿ ಇರ್ಬೋದು, ಮಂಡಿ ನೋವು ಇರ್ಬೋದು, ಕಾಲು ನೋವು ಇರ್ಬೋದು, ವೆರಿಕೋಸ್ ವೈನ್ಸ್ ಗಳಿರ್ಬೋದು, ಎಲ್ಲದಕ್ಕೂ. ಹಂಗಂತ ಇದೇ ಕಾಯಿಲೆಗೆ ಅಂತ ವರ್ಕ್ ಆಗುವಂತ ಪ್ರಾಡಕ್ಟ್ ಅಲ್ಲ ಇದು. ಟೋಟಲಿ ಬಾಡಿ ಒಳಗಡೆ, ಟೋಟಲಿ ಬಾಡಿ ಒಳಗಡೆ ದೇಹದಲ್ಲಿ ರಕ್ತನ ಸರ್ಕ್ಯುಲೇಟ್ ಮಾಡುವಂತ ವಂಡರ್ಫುಲ್ ಪ್ರಾಡಕ್ಟ್ ಸ್ನೇಹಿತರೆ. ಹಂಗಂತ ಇದೇ ಪ್ರಾಡಕ್ಟ್ ತಗೊಳ್ಬೇಕಾ, ಇದಕ್ಕೆ ತಗೊಳ್ಬೇಕಾ? ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಇದೊಂದು ಪ್ರಾಡಕ್ಟ್. ಇನ್ನೊಂದು ಪ್ರಾಡಕ್ಟ್ ನ ಕಂಪನಿ ರೆಡಿ ಮಾಡಿದೆ, ಅದೇ ವಾಟರ್ ಎನರ್ಜಿ ಪ್ಯಾಡ್. ನೋಡ್ತಾ ಇರ್ಬೋದು, ವಾಟರ್ ಬಾಟ್ಲಿಗೆ ಹೊರಗಡೆಯಿಂದ ಕಟ್ಟುವಂತಹ ವಂಡರ್ಫುಲ್ ಪ್ರಾಡಕ್ಟ್. ಇಂದಿನ ಕಾಲಗಳಲ್ಲಿ ನೀರುಗಳನ್ನ ನಾವು ಹರಿಯುವಂತ ನೀರು ಕುಡಿತಾ ಇದ್ದು, ಬಾವಿ ನೀರು ಕುಡಿತಾ ಇದ್ದು, ಬೋರ್ವೆಲ್ ನೀರು ಕುಡಿತಾ ಇದ್ದು, ಮಣ್ಣಿಗೂ ಕಲ್ಲಿಗೂ ಅದು ಕನೆಕ್ಟಿವಿಟಿ ಇತ್ತು. ನಮ್ಮ ಸ್ವಾಭಾವಿಕವಾಗಿ ಮೀನ್ಸ್ ನಮಗೆ ನೇಚರ್ಗೆ ಕನೆಕ್ಟಿವಿಟಿ ಇತ್ತು. ಆ ನೀರು ಕುಡಿಯೋದ್ರಿಂದ ಕಲ್ಲು ಮಣ್ಣಿರುವಂತಹ ಮ್ಯಾಗ್ನೆಟಿಕ್ ಪವರ್, ಐರನ್ ಕಂಟೆಂಟ್ಸ್ ನಮ್ಮ ದೇಹಕ್ಕೆ ಹೋಗ್ತಾ ಇತ್ತು, ಜೀರ್ಣಕ್ರಿಯೆ ಚೆನ್ನಾಗಾಗ್ತಾ ಇತ್ತು, ಮತ್ತೆ ಮತ್ತೆ ಕುಡಿಬೇಕು ಅನಿಸ್ತಾ ಇತ್ತು. ಬಟ್ ಈಗ ನಾವು ಕುಡಿತಿರುವಂತ ನೀರು ಯಾವುದು? ಪ್ಯೂರಿಫೈ ಆದಂತ ವಾಟರ್, ಫಿಲ್ಟರ್ ವಾಟರ್ಗಳು. ಯಾವುದೇ ಒಂದು ವಾಟರ್ ಬಾಟಲ್ ನೀರು ತಗೊಳ್ಳಿ ನೀವು ಹೊರಗಡೆ ಹೋಗ್ಬಿಟ್ಟು ದುಡ್ಡು ಕೊಟ್ಟು ಅದರಲ್ಲಿ ಒನ್ ಏಯ್ಟಿ ಡೇಸ್ ಯೂಸ್ ಮಾಡಬಹುದು ಅಂತ ಇದೆ ಸ್ನೇಹಿತರೆ. ಬೇಕಾದ್ರೆ ಗಮನಿಸಿ, ಸಿಕ್ಸ್ ಮಂತ್ ಯೂಸ್ ಮಾಡಬಹುದು. ಮೀನ್ಸ್ ಆರು ತಿಂಗಳು ನೀರನ್ನ ಕುಡಿ, ಒಂದು ವಾಟರ್ ಬಾಟಲ್ ಕುಡಿಬಹುದು ಅಂತಂದ್ರೆ ನಮ್ಮ ಮನೆಯ ಬಿಂದಿಗೆಯಲ್ಲಿ ಎರಡು ಮೂರು ದಿನ ನೀರ್ನ ಇಟ್ಟರೆ ಏನಾಗುತ್ತೆ? ಕೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ಮೆಲ್ ಬರುತ್ತೆ, ಇನ್ನೂ ಸ್ವಲ್ಪ ದಿನ ಹೋದ್ರೆ ಹುಳಗಳು ಬರಕ್ ಸ್ಟಾರ್ಟ್ ಆಗುತ್ತೆ. ಬಟ್ ನಾವು ಕುಡಿತಿರುವಂತ ನೀರು ಆರು ತಿಂಗಳು ಯೂಸ್ ಮಾಡೋದಂದ್ರೆ ಕೆಮಿಕಲ್ಗಳನ್ನ ನಾವು ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೇವೆ, ನೀರುಗಳನ್ನ ಕಲುಷಿತ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಬಟ್ ಇದೇನ್ ಮಾಡುತ್ತೆ, ನಮ್ಮ ಮನೆಯ ವಾಟರ್ ಬಾಟ್ಲೆ ನಮ್ಮ ಮನೆಯ ನೀರೇ ಹೊರಗಡೆಯಿಂದ ಇದನ್ನ ಪೌಚ್ ಮಾಡೋದ್ರಿಂದ ಆ mattress means water energy pad ಅಲ್ಲೂ ಸಮೇತ ಮ್ಯಾಗ್ನೆಟ್ ಇರುತ್ತೆ. ಗಟ್ಟಿ ಇರುವಂತ ನೀರನ್ನ ಸ್ಮೂತ್ ಮಾಡಿ, ಆರ್ ಮಾಲಿಕ್ಯೂಲ್ಸ್ ಗಳನ್ನ ಸ್ಮೂತ್ ಮಾಲಿಕ್ಯೂಲ್ ಕನ್ವರ್ಟ್ ಮಾಡಿ ಒನ್ ಅವರ್ ಬಿಟ್ಟು ಆ ನೀರನ್ನ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ಆ ನೀರನ್ನ ಸೇರಿಸೋದ್ರಿಂದ ನಮ್ಮಲ್ಲಿರುವಂತ ಗ್ಯಾಸ್ಟ್ರಿಕ್ ಹೊರಗಡೆ ಹಾಕುತ್ತೆ, ಟಾಕ್ಸಿನ್ಸ್ ಕಲ್ಮಶಗಳನ್ನ ಹೊರಗಡೆ ಹಾಕುತ್ತೆ, ಎನರ್ಜಿ ಬರುತ್ತೆ, ಸೆಲ್ಸ್ ಗಳನ್ನ ಆಕ್ಟಿವೇಟ್ ಮಾಡುತ್ತೆ, ಜೊತೆಗೆ ಆಕ್ಸಿಜನ್ ಲೆವೆಲ್ ಜಾಸ್ತಿ ಮಾಡ್ತಾ ಹೋಗುತ್ತೆ. ಇದೊಂದು ಪ್ರಾಡಕ್ಟ್ ಸ್ನೇಹಿತರೆ. ಅದೇ ರೀತಿ ಇನ್ನೊಂದು ಪ್ರಾಡಕ್ಟ್ ವಂಡರ್ಫುಲ್ ಆಗಿರುವಂತದ್ದು ರಿಸ್ಟ್ ಬ್ಯಾಂಡ್. ನನ್ನ ಕೈಲಿದೆ, ಇಲ್ಲಿ ಇಟ್ಕೊಂಡಿದ್ದೇನೆ ನಾನು. ರಿಸ್ಟ್ ಬ್ಯಾಂಡ್ ಸ್ನೇಹಿತರೆ, ರಿಸ್ಟ್ ಬ್ಯಾಂಡ್ ವಂಡರ್ಫುಲ್ ರಿಸಲ್ಟ್ ಇದು. ಯಾಕೆಂತಂದ್ರೆ ಹೈ ಬಿ ಪಿ ಇತ್ತವರ ರೈಟ್ ಹ್ಯಾಂಡ್ಗೆ, ಲೋ ಬಿ ಪಿ ಇತ್ತವರ ಲೆಫ್ಟ್ ಹ್ಯಾಂಡ್ಗೆ, ನಾರ್ಮಲ್ ಆಗಿತ್ತ ರೈಟ್ ಹ್ಯಾಂಡ್ ಯೂಸ್ ಮಾಡಬಹುದು, ತಲೆನೋವಿತ್ತ ತಲೆ ಕಟ್ಬೋದು, ಕೈ ಪೇನ್ ಇತ್ತ ಕೈ ಕಟ್ಬೋದು. ಲಿಪೋಮಾ ಅಂತ ಎಷ್ಟೊಂದು ಜನ ಗೆಡ್ಡೆ ಗೆಡ್ಡೆಗಳೇ ಇರುತ್ತದೆ, ಮೀನ್ಸ್ ಅವಾಗಿಂದ ಬಂದಿದ್ದು, ಮನೆತನದಿಂದ ಬಂದಿದ್ದು ಅಂತ ಎಷ್ಟೊಂದು ಜನ ಹೇಳ್ತಾ ಇರ್ತೇವೆ. ಅದನ್ನು ಸಮೇತ ರಿಸಲ್ಟ್ ಕೊಟ್ಟಿರುವಂತ ಉದಾಹರಣೆ ಇದೆ. ಜೊತೆಗೆ ಮೊಬೈಲ್ ರೇಡಿಯೇಷನ್ಸ್ ಗಳಿಂದ ಇದು ಸಖತ್ ಅವಾಯ್ಡ್ ಮಾಡ್ತಾ ಇದೆ ಸ್ನೇಹಿತರೆ. ಈ ಮೂರು ಪ್ರಾಡಕ್ಟ್ ಅನ್ನ ನಮ್ಮ ಕಂಪನಿ ಈ ಬಯೋಟೋರಿಯಂ ಕಂಪನಿ ವಂಡರ್ಫುಲ್ ಆಗಿರುವಂತಹ ಪ್ರಾಡಕ್ಟ್ ನ ರೆಡಿ ಮಾಡಿ ಕೊಟ್ಟಿದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ.